ಹಾಯ್ ಪ್ರಿಯ ಸ್ನೇಹಿತರೆ, G M ಸ್ಟುಡಿಯೋಕ್ಕೆ ಸ್ವಾಗತ. ಸ್ನೇಹಿತರೆ, ಮಲೆನಾಡು ಭಾಗದಲ್ಲಿ ವಾಡಿಕೆಗಿಂತ ಅತಿ ಹೆಚ್ಚು ಮಳೆಯಾಗುತ್ತಿದ್ದು, ಇದರಿಂದಾಗಿ ತುಂಗಭದ್ರಾ ಉಪನದಿಗಳಾದ ತುಂಗಾ ಮತ್ತು ವರದಾ ನದಿಗಳು ಧುಮುಕಿ ರೌದ್ರ ರಮಣೀಯವಾಗಿ ಹರಿಯುತ್ತಿವೆ. ಶಿವಮೊಗ್ಗದ ಗಾಜನೂರಿನ tungabhadra dam ಈಗಾಗಲೇ ಭರ್ತಿಯಾಗಿದ್ದು, ತುಂಗಾ ಜಲಾಶಯದಿಂದ ಎಲ್ಲ ಗೇಟ್ಗಳನ್ನು ತೆಗೆದು ನೀರನ್ನು ನದಿಗೆ ಬಿಡಲಾಗಿದೆ. ಹೀಗಾಗಿ ಕಲ್ಯಾಣ ಕರ್ನಾಟಕದ ಜೀವನಾಡಿಯಾದ ತುಂಗಭದ್ರೆಯ ಒಡಲು ದಿನದಿಂದ ದಿನಕ್ಕೆ ತುಂಬಿಕೊಳ್ಳುತ್ತಿದೆ. ಅಂದರೆ ತುಂಗಭದ್ರೆಯ ಮತ್ತೊಂದು ಉಪನದಿಯಾದ ಭದ್ರಾ ನದಿಗಿಂತ ಯಾವುದೇ ನೀರಿನ ಒಳಹರಿವು ಇರುವುದಿಲ್ಲ. ಇದು ದಿನಾಂಕ ಇಪ್ಪತ್ತೊಂದು ಏಳು ಇಪ್ಪತ್ತು ಇಪ್ಪತ್ತ್ನಾಲ್ಕರ ಪ್ರಕಾರ ತುಂಗಭದ್ರಾ ಜಲಾಶಯದ ಒಳಹರಿವು ಹನ್ನೊಂದು ಒಂದು ಲಕ್ಷದ ಹನ್ನೆರಡು ಸಾವಿರದ ಒಂದು ನೂರ ಒಂದು ಕ್ಯೂಸೆಕ್ಸ್ನಷ್ಟು ಇದ್ದು, ಜಲಾಶಯದಲ್ಲಿ ಪ್ರಸ್ತುತ ಏಳು ಸಾವಿರದ ನಾನ್ನೂರ ಐವತ್ತೆಂಟು ಟಿ ಎಮ್ ಸಿ ಅಷ್ಟು ನೀರು ಸಂಗ್ರಹವಾಗಿದೆ. ತುಂಗಭದ್ರಾ ನದಿ ಒಟ್ಟು ನೂರ ಐದು ಟಿ ಎಮ್ ಸಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯ ಇದ್ದು, ಜಲಾಶಯಕ್ಕೆ ನೀರಿನ ಒಳಹರಿವು ದಿನಕ್ಕೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಇದನ್ನು ಮೂರು ದಿನಗಳಲ್ಲಿ ಜಲಾಶಯ ಸಂಪೂರ್ಣ ಭರ್ತಿಯಾಗುವ ನಿರೀಕ್ಷೆ ಇದೆ. ಇದರಿಂದಾಗಿ ತುಂಗಭದ್ರಾ ಜಲಾಶಯದಿಂದ ಯಾವುದೇ ಕ್ಷಣದಲ್ಲಾದರೂ ನೀರನ್ನು ನದಿಗೆ ಬಿಡಲಾಗುವುದು. ಹಾಗಾಗಿ ತುಂಗಭದ್ರಾ ನದಿ ತೀರದ ಜನಕ್ಕೆ ಕ್ಷಣದಲ್ಲಾದರೂ ನೀರು ಹೆಚ್ಚಾಗುತ್ತಿದ್ದು ಮುನ್ಸೂಚನೆ ಇದೆ. ಕಾರಣ ನದಿ ಪಾತ್ರದ ಜನರು ಮುಂಜಾಗ್ರತೆ ವಹಿಸಬೇಕೆಂದು ತುಂಗಭದ್ರಾ ಆಡಳಿತ ಮಂಡಳಿ ಎಚ್ಚರಿಕೆ ನೀಡಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.